ಸರ್ ನಮಸ್ಕಾರ,
ನಮಸ್ಕಾರ ಸರ್.
ಆರಾಮಿದ್ದೀರಲ್ಲ?
ಆರಾಮಿದ್ದೀರಿ ಸರ್, ನೀವು ಆರಾಮಿದ್ದೀರಿ ಸರ್?
ಸರ್ ಚೆನ್ನಾಗಿದ್ದೀವಿ ಸರ್, ನಾವು ಆರಾಮಿದ್ದೀವಿ. ಸೊ ಈಗ raju gouda patil ಅವರು vaastu ಸಜೆಷನು ಸಾಕಷ್ಟು ಜನಕ್ಕೆ ಕೊಟ್ಟಿದ್ದಾರೆ.
ಓಕೆ.
ಅದರಲ್ಲಿ ಒಂದು ಎರಡು ಮೂರು ಕಾಲ್ಸು ನಾನು ಮಾತಾಡೋಣ ಅಂತ ನಿಮಗೆ ಫೋನ್ ಹಚ್ಚಿದ್ದೀನಿ.
ಹಾಂ ಸರ್.
ಯಾವ ರೀತಿ ಸರ್, ಏನು ಚೇಂಜಸ್ ಕಾಣಿಸಿದೆ, ನೀವು ಅವ್ರ ಬಗ್ಗೆ ಏನು ಹೇಳೋಕ್ಕೆ ಸಾಧ್ಯ?
ನಮ್ಗೆಲ್ಲ ಸರ್ ಸರ್ ನಮಗೂ ಕನ್ಯಾ ಅದು ಏನೂ ಸಿಗ್ತಿದ್ದಿಲ್ಲ ಸರ್. ಅವ್ರು ಬಂದು vaastu ಅವರು ಹೇಳಿ ನಮ್ಮ ಮನೆ ಏನು ಕೆಟ್ಟೈತೆ ಎಲ್ಲ ಶುದ್ಧ ಮಾಡಿ ನಮಗೆ ದೇವ್ರ ಆರಾಮ ಸರ್ ಸರ್ ಅವ್ರ ಮನೆಯಲ್ಲಿ.
ಹಾಂ, ಓಕೆ ಓಕೆ.
ಈಗ
ಈಗ ಪತ್ತೆ ಆಗಿದೆಯಾ? ಏನು ಹೆಣ್ಣು ಸಿಕ್ಕಿದೆಯಾ?
ಎಲ್ಲ ಸಿಕ್ತು ನಾಲ್ಕು ಸರ್ ಟ್ಯಾಂಕ್ ಬಂತು ಸರ್.
ಹಾಂ,
ಮಕ್ಕಳು ಆಗಿದಾವಂತ.
ಸಿಕ್ಕ ಸರ್.
ಸಿಕ್ಕಿದೆ, ಮಕ್ಕಳು ಆಗಿದೆ, ಮದುವೆ ಆಯಿತಲ್ಲ ಮತ್ತೆ?
ಹಾಂ, ಆಗಿದೆ. ಮನೆಯಲ್ಲಿ ಏನು ತೊಂದರೆ ಇತ್ತು ಕೇಳು.
ಹ್ಞೂ ಮದುವೆ ಆಗೈತೆ ಸರ್.
ಮನೆಯಲ್ಲಿ
ಒಳ್ಳೇದು ಒಳ್ಳೇದು. ಏನು ತೊಂದರೆ ಇತ್ತು ಸರ್ ನಿಮಗೆ ಫಸ್ಟು?
ಫಸ್ಟ್ ಸರ್ ನಮ್ಮದು ಇದು ರಕ್ತದ ತೊಂದರೆ ಐತೆ ಸರ್.
ಹ್ಞೂ
ಆಮೇಲೆ ಉಳಿದದ್ದು ಏನು ಏನೋ ಮನೆ ಹಿಂದಿನ ಎಲ್ಲ ಬದಲಾಯ್ತು ಸರ್. ಮನೆ ಒಳಗೆ ಕಂಬ ತೆಗೆದು ಹಾಕ್ತಿದ್ರು, ಈಗೆಲ್ಲ ಒಳ್ಳೇದಾಗೈತೆ ಸರ್.
ಹ್ಞೂ ಓಕೆ, ಎಲ್ಲ ಒಳ್ಳೇದಾಗೈತೆ. ಏನೆಲ್ಲ ಒಂದು ಆರ್ಥಿಕವಾಗಿ ಯಾವ ರೀತಿ ಚೇಂಜಸ್ ಆಗಿದೆ?
ನೋಡಿ ಸರ್,
ದುಡ್ಡು
ದುಡ್ಡು ಕಾಸು ಹಣಕಾಸುನಲ್ಲಿ ಏನು ಕಷ್ಟ ಮೊದಲು ಯಾವ ಥರ ಇತ್ತು, ಈಗೇನು ಬದಲಾಗೈತೆ?
ಈಗೆಲ್ಲ ಒಳ್ಳೇದಾಗೈತೆ ಸರ್. ಈಗ ಹಣಕಾಸಿನ ಏನೂ ತೊಂದರೆ ಇಲ್ಲ ಸರ್.
ಹ್ಞೂ
ನಮ್ಮ ಪ್ರಕಾರ ನಮ್ಮ ಫ್ಯಾಮ್ಲಿ ಆರಾಮಾಗೈತೆ ಸರ್.
ಓ, ಎಲ್ಲ ಚೆನ್ನಾಗಾಗಿದೆ.
ಹಾಂ ಚಲೋ ಐತೆ ಸರ್.
ಎಷ್ಟು ತಿಂಗಳಲ್ಲಿ ನಿಮಗೆ ಈ ಚೇಂಜಸ್ ಕಾಣಿಸಿದ್ದು?
ಒಂದು ಮೂರು ಮೂರು ವರ್ಷ ನೋಡಿ ಸರ್.
vaastu ಅಳವಡಿಸ್ಕೊಂಡಾದ್ಮೇಲೆ ಮೂರುವರೆ ತಿಂಗಳಾಗಿತ್ತಾ ಅದಾದಮೇಲೆ?
ಹೌದಾ? ಹ್ಞೂ ಸರ್, ಮೂರು ಮೂರು ವರ್ಷ ಒಳಗೆ ನಮಗೆಲ್ಲ ಬದಲಾವಣೆ ಆಯ್ತು ಸರ್.
ಸಣ್ಣಂಗೆ
ಓಕೆ ಓಕೆ. ಸೊ ಅದಾದಮೇಲೆ ಇವಾಗೆಲ್ಲ ಸರಿ ಹೋಗಿದೆ, ಮನೆ ಬಂದು ಸೊ ಶಾಂತವಾಗಿ ನೆಮ್ಮದಿಯಾಗಿದೆ.
ಹಾಂ, ಎಲ್ಲವೂ ಶಾಂತ ಐತೆ ಸರ್.
ಹ್ಞೂ
ನಮಗೂ ಮೊದಲು ದವಾಖಾನೆ ಅದು ಭಾಳ ಇದ್ವು ಸರ್.
ಹ್ಞೂ
ಈಗ ಏನೂ ಇಲ್ಲ ಸರ್, ಎಲ್ಲ ಆರಾಮ ಸರ್.
ಸೊ ಎಲ್ಲ ಚೆನ್ನಾಗಿದೆ, ಸೂಪರ್, ಒಳ್ಳೆಯದಾಗಲಿ.
ಹ್ಞೂ ಸರ್.
ತಮ್ಮ ಕೂಡ ಮಾತಾಡಿ ಒಂದು ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಕೇಳಬೇಕಿತ್ತು, ಸೊ ಅದು ಕೇಳಿದ್ದೀವಿ. ಸೊ ಒಳ್ಳೆಯದಾಗಲಿ, ನಮಸ್ಕಾರ ಸರ್.
ಆಯ್ತು, ನಮಸ್ಕಾರ ಸರ್.
ಹಾಂ ಹಾಂ ಸರ್, ಈಗ ಇವ್ರು ಹೇಳಿದ್ರು ಸಣ್ಣ ಪುಟ್ಟ ಅವರು ಮನೆಗಳಲ್ಲಿ ಮದುವೆಗೆ ಸಂಬಂಧಪಟ್ಟಂಗೆ ಮತ್ತು ಮಕ್ಕಳದು ಅಂದರೆ ಮದುವೆನೇ ಇಲ್ಲ ಅಂತ ಹೇಳಿದ್ರಲ್ಲ, ಸೊ ಈಗ ಮಕ್ಕಳೆಲ್ಲ ಆಗಿದೆ, ಓಕೆ.
ಹೇಳಿ ಸರ್. ಹಾಂ, ಹೋದರೆ ಇದ್ದಿದ್ದಿಲ್ಲ, ಆಗಿದ್ದಾವೆ. ಹೌದು
ಬಟ್ ಏನು ಸರ್ ಮಿಸ್ಟೇಕ್ ಈ ಮನೆಯಲ್ಲಿ ನೀವು ಮಾಡಿಕೊಟ್ಟಿರೋದು?
ಸರ್. ಅವನು ಮನೆ ನೋಡಿದಾಗ ಮೇನು ಅವನಿಗೆ ಕೆಲವು ಎಂಟ್ರೆನ್ಸ್ ಒಂದು ಚೇಂಜ್ ಇತ್ತು, ಫೈನಾನ್ಸ ಬರ್ತಿದ್ದಿಲ್ಲ ಅವನಿಗೆ.
ಹ್ಞೂ ಓಕೆ.
ಸೊ ಅದನ್ನೇನು ಮಾಡಿದ, ಅವನಿಗೆ ಉತ್ತರ ದಿಕ್ಕಿಗೆ ಒಂದು ಟ್ಯಾಂಕ್ ಮಾಡೋಕ್ಕೆ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ, ನೋಡಪ್ಪ, ಮಿನಿಮಮ್ ಆರು ತಿಂಗಳು ಒಂಬತ್ತು ತಿಂಗಳು ಸ್ಟಾರ್ಟ್ ಆಗುತ್ತೆ, ಅದು ನಿಂದೇನು ಸ್ವಲ್ಪ ಪಾಸಿಟಿವ್ ಎನರ್ಜಿ ಇದ್ದರೆ ಬೇಗ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಸೊ ಇವನು ಸ್ವಲ್ಪ ಆ ಕಡೆ ಈ ಕಡೆ ದುಡ್ಡು ಕೊಟ್ಟಿದ್ದ, ಬಂದಿದ್ದಿಲ್ಲ ಒಟ್ಟು ಮೂರು ನಾಲ್ಕು ವರ್ಷ ತೊಂದರೆ ಆಗಿತ್ತು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಇವಾಗ ಅಲ್ಲೇ ನಾನು ಸ್ವಲ್ಪ ಏನು ಕರೆಕ್ಷನ್ ಮಾಡಿಸಿದ್ದೆ, ಟ್ಯಾಂಕ್ ಮಾಡಿಸಿದ್ದೆ.
ಹ್ಞೂ
ಸೊ ಗ್ರ್ಯಾಜುವಲಿ ಅವ್ನಿಗೆ ಅಮೌಂಟ್ ಬರ್ತಾಯಿತ್ತು ಸರ್.
ಆ ಸಾಲ ಏನು ಕೊಟ್ಟಿತ್ತು ಅದು ಬಂದಿದೆ, ಒಳ್ಳೆಯದಾಯ್ತು.
ಹೌದು, ಕೊಟ್ಟದ್ದು ಬರಾಕತ್ತಿ. ಮುಂದೆ ಅವ್ನು ಮ್ಯಾರೇಜ್ ಆಗಲಿ ಏನಾಗಿತ್ತು, ಅವನು ವಾಯುವ್ಯದಲ್ಲಿ ನೀರಿನ ಟ್ಯಾಪು ಎಲ್ಲ ಮಾಡಿಬಿಟ್ಟಿದ್ದ.
ಹ್ಞೂ
ಅದನ್ನೆಲ್ಲ ಕ್ಲೋಸ್ ಮಾಡಿಸಿದೆ.
ಹ್ಞೂ
ಕ್ಲೋಸ್ ಮಾಡಿಸಿ ಸೊ ಆಗಿನ ದಿಕ್ಕಲ್ಲಿ ಮನೆಯಲ್ಲಿ ಏನು ಮಾಡಿದ್ರು, ಜಾಸ್ತಿ ನೀರು ಸ್ಟೋರೇಜ್ ಮಾಡ್ತಿದ್ರು ಆ ಕಡೆ, ಅದೊಂದು ಶಿಫ್ಟ್ ಮಾಡಿಸಿದೆ.
ಹಾಂ ಹಾಂ ಓಕೆ.
ಸೊ ಅವನಿಗೆ ನಾನು ಹೇಳಿದೆ ಒಂದು ಸ್ವಲ್ಪ ಟೈಮ್ ತಗೋದಪ್ಪ ಅಂತ, ನಾವು ಮ್ಯಾರೇಜು ಆಯಿತು.
ಹ್ಞೂ ಹ್ಞೂ ಸೊ ಸಕ್ಸಸ್ ಆಯಿತು, ಸೂಪರ್.
ಹೌದು ಸರ್.
ಅದಾದಮೇಲೆ ಸರ್, ಈಗ ಕೆಲವು ಮನೆಗಳಲ್ಲಿ ಜಗಳಗಳು, ಗಂಡ ಹೆಂಡತಿಯರಾಗ್ಬೋದು, ಇಲ್ಲ ಅತ್ತೆ ಸೊಸೆ ಆಗ್ಬೋದು, ಇಲ್ಲ ತಂದೆ ಮಕ್ಕಳ ಜೊತೆಯಲ್ಲಿ, ಒಟ್ಟಿನಲ್ಲಿ ಮನೆಯಲ್ಲಿ ಗಲಾಟೆ, ಜಗಳ, ಸಣ್ಣ ಪುಟ್ಟ ವಿಚಾರಗಳಿಗೂ ಜೋರಾಗಿ ಮಾತಾಡೋವಂಥದ್ದು, ನಾನು ಯಾಕೆ ಮಾಡಲಿ ನೀನೇ ಮಾಡು ಅನ್ನೋ ಥರ ಈ ಥರ ಎದುರಿಗೂ ಮಾತಾಡೋವಂಥದ್ದು ವಾದ.
ಸರಿ, ಹೌದು ಸರ್. ಹ್ಞೂ ತಂದೆ ಮಕ್ಕಳು ಗಲಾಟೆ ಸರ್. ಹೌದು ಸರ್, ವಾದಿಸ್ತಾರೆ ಸರ್. ಇದಕ್ಕೆ ನಾ ಮೇನ್ ಕಾರಣ ಅಂದರೆ ಯಾವ ಜಾಗದಲ್ಲಿ ಏನಿರಬೇಕು ಸರ್. ಈಶಾನ್ಯದಲ್ಲಿ ದೇವಸ್ಥಾನ, ಅಲ್ಲೇನು ಮಾಡ್ತಾರೆ, ಹೋಗಿ ಬೆಂಕಿ ಇಟ್ಬಿಡ್ತಾರೆ, ಅಂದರೆ ಒಲೆ ಗ್ಯಾಸು ಇಡ್ತಾರೆ, ಆ ದೇವರುಗಳು ತಂದು ಬೆಂಕಿಯಲ್ಲಿ ಇಡ್ತಾರೆ.
ಹ್ಞೂ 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 ಹ್ಞೂ
ಸೊ ಎಲ್ಲಿ ಈ ಕಡೆ ಆಗ್ನೇಯ ದಿಕ್ಕದಲ್ಲಿ ಇಡ್ತಾರೆ.
ಹ್ಞೂ ಹ್ಞೂ
ಹಿಂಗಿರಂತಲೇ ಸರ್ ಎಲ್ಲ ತತ್ವದ್ದು ಒಂದಕ್ಕೊಂದು ಹೊಂದಾಣಿಕೆನೇ ಆಗೋದಿಲ್ಲ.
ಹ್ಞೂ
ಪ್ರತಿಯಲ್ಲಿ ಒಬ್ಬರು ಮಾತಾಡಿದ್ರೆ ನಾ ಎರಡು ಮಾತಾಡ್ಬೇಕಂತಾರೆ ಅವನು, ಅವನು ಎರಡು ಮಾತಾಡಿದ್ರೆ ಅವ್ನು ನಾಲ್ಕು ಮಾತಾಡಬೇಕು ಅಂತ.
ಆ ರೀತಿ.
ಈ ರೀತಿ ಒಂದು ಕಾಂಟ್ರಾ ಇಂಡಿಕೇಷನ್ಸ್ ಕಂಟಿನ್ಯೂಸ್ ಆ ಮನೆಯಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಸರ್ ಸರಿಯಾದ ಮಾರ್ಗ ಎಲ್ಲ ಇಡಬೇಕು. ಇದೇ ರೀತಿ ಒಂದೆರಡು ನಂದು ಎಕ್ಸ್ಪೀರಿಯನ್ಸು ಆಗಿದ್ದಾವೆ, ಚೇಂಜ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕೇವಲ ಒಂದು ದೀಡ್ ತಿಂಗಳದಾಗ they are happy immediately.
super.
ಅವ್ರು ಮುಹೂರ್ತ ಅಂದ್ರೆ ಮುಹೂರ್ತ ನೋಡಬೇಡ, ಮೊದಲ ದೇವರ ತೆಗಿ ಅವ್ನು ತೆಗೆದ ದೇವಸ್ಥಾನದಾಗ, ಈ ಸಾರಿ ಈ ಕಡೆ ಈಶಾನ್ಯ ಕೆಡು, ಆ ಒಲೆ ತಂದು ಅಗ್ನಿ ಕೆಡು.
ಹ್ಞೂ
ಅವರು ಡೇಸ್ ಕೌಂಟ್ ಮಾಡಕತ್ತಿದ್ರು, ಸರ್ ಎಷ್ಟು ದಿವಸ ಆಗುತ್ತಾ ಸರ್?
ಹ್ಞೂ
ನಾನು ಹೇಳಿದ್ದು ತ್ರೀ ಮಂತ್ಸ್ ನೇಲ್ ಸ್ಟಾರ್ಟ್ ಆಗುತ್ತಪ್ಪ ಅಂತ. ಅವ್ರಿಗೊಂದು ಫಾರ್ಟಿ ಫೈವ್ ಡೇಸ್ಗೆ they will give result.
So ಮನೆ ಆರಾಮ್ಸೆ ಶಾಂತಿ ಆಯಿತು.
ಹಾಂ ಸೈ ಸರ್, ಅದು ಮನೆಯಲ್ಲಿ ಆ ಯಜಮಾನ ತಲೆ ಹೊಡೆದು ಹೊರಗೆ ಮನೆ ಬಿಟ್ಟು ಓಡಿಸ್ಬಿಟ್ಟಿದ್ರು.
ತುಂಬ ದೊಡ್ಡ ಕೇಸ್ ಸರ್.
ಹೌದು ಸರ್, ಇದು ಹೇಳ್ತೀನಿ ವಿಚಿತ್ರ.
ಹಾಂ ಹಾಂ
ಅವನು ಹಿಂದೆ ಮಾ ಜಮಖಂಡಿ ಮಹಾರಾಜಗೆ ಸಾಲ ಕೊಡುವಂಥ ಮನುಷ್ಯ ಅವನು, ದೊಡ್ಡ ಶ್ರೀಮಂತ, ಜಮಖಂಡಿ ಮಹಾರಾಜ ಶ್ರೀಮಂತ ಅವನು ಕೊಡೋನು.
ದೊಡ್ಡ ಶ್ರೀಮಂತರು. ಹ್ಞೂ ಹ್ಞೂ
ಅವನು ಮೂರು ಜನ ಗಂಡು ಮಕ್ಕಳು.
ಹ್ಞೂ ಹ್ಞೂ
ಸೊ ಅವನು ಏನು ಮಾಡಿದ್ದಾರೆ ಗಂಡ, ಅವನು ಆ್ಯಕ್ಚುಲಿ ಏನಾಗಿದೆ, ಇವರು ಸ್ವಲ್ಪ ಮಾಡರ್ನ್ ಮನೆ ಆಲ್ಟ್ರೇಷನ್ ಮಾಡಿ ಬೆಂಕಿ ಹೋದ ಒಲೆ ಗ್ಯಾಸ್ ಹೋಗಿ ಈಶಾನ್ಯಕ್ಕೆ ಇಟ್ಟಿದ್ದಾರೆ.
ಹ್ಞೂ
ಅವೆಲ್ಲ ದೇವರುಗಳು ತಂದು ಈ ಕಡೆ ಇಟ್ಟಿದ್ದಾರೆ, ಆ ಕಡೆ ದಿಕ್ಕದಲ್ಲಿ ಇಟ್ಟಿದ್ದಾರೆ.
ಹಾಂ ಹಾಂ
ಇಟ್ಟೊಂದು ಮೂರ್ನಾಲ್ಕು ವರ್ಷ ಆದ್ಮೇಲೆ ಕಂಟಿನ್ಯೂಸ್ ಮನೆಯಲ್ಲಿ ಸಮಸ್ಯೆ ಆಗಿ ಮನೆ ಯಜಮಾನ ಅವನು ಹೊಡೆದ ಅವನು ಗುಡಿಯಾಗ ಮಲ್ಕೋತಿದ್ದ, ಮನೆ ಬಿಟ್ಟು ಗುಡಿಯಲ್ಲಿ ಮಲ್ಕೋತಿದ್ದ.
ಪಾಪ ಮನೆ ಬಿಟ್ಟೇ ಹೋದ್ರು. Okay okay.
So ಅಚಾನಕ್ ಹಿಂಗೆ ಮಾ ಕರೆಸಿದ್ರು, ಓದಿ ಹೇಳಿದ್ವಿ.
ಹ್ಞೂ
ಅವರು ಏನು ವಾದ ಮಾಡತ್ತಂದ್ರೆ ಎಷ್ಟು ದಿವಸ ಆಗುತ್ತೆ, ಯಾವ ಆಧಾರ ಮ್ಯಾಗ ಹೇಳ್ತೀರಿ ಅಂದರೆ, ನೋಡಿ ನಾನಂದ್ರೆ ನಿಮ್ಮ ಮನೇಲಿ ಖರ್ಚು ಮಾಡಿಸ್ತಾ ಇಲ್ಲ, ನೀವು ಫಸ್ಟ್ ಅದನ್ನು ಶಿಫ್ಟ್ ಮಾಡಿ.
ಹ್ಞೂ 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 ಹ್ಞೂ
ಮುಹೂರ್ತ ಅಂದ್ರೆ ಮುಹೂರ್ತ ಬೇಡ, ಮೊದಲು ನಾವು ಯಜಮಾನ ದೇವರು ಅವನೇ ಬರಲಿ ಮನೆಗೆ. ಸೊ ಅದನ್ನು ಶಿಫ್ಟ್ ಮಾಡಿ ತೆಗೆದು ಈ ಕಡೆ ಅವತ್ತು ಚೇಂಜ್ ಮಾಡಿಸಿದೆ.
ಹ್ಞೂ ಹ್ಞೂ
ಮುಂದೆ ಇನ್ನೊಂದು ಸರ್, ನಾವು ಹಿಂದಿನ ಕಾಲದಾಗ ಮಹಾರಾಜಗೆ ಸಾಲ ಕೊಡ್ತಿದ್ದೀವಿ, ಇವಾಗ ನಮ್ಮ ಹತ್ರ ಹತ್ತು ಪೈಸೆ ದುಡ್ಡಿಲ್ಲ.
ಹಾಂ ನೋಡಿ.
ಏನಾಗಿತ್ತು ಸರ್ ಅದು, ಆವಾಗ ಉತ್ತರಕ್ಕೆ ಬಾಗಿಲಿತ್ತು, ಮಧ್ಯದಲ್ಲಿ ಆ ಕಡೆ ರೋಡಿತ್ತು.
ಹ್ಞೂ ಹ್ಞೂ
ಇವಾಗ ಏನು ಮಾಡ್ಯಾರ, ನೈಋತ್ಯಕ್ಕೊಂದು ದೊಡ್ಡ ಮೇನ್ ರೋಡಾಗಿದೆ, ಅಲ್ಲಿ ಬಾಗಿಲು ಹೊಡೆದಾರೆ.
ಓ ರೋಡ್ ಬಂತಲ್ಲ ಅಂತ ಇಲ್ಲ ಬಾಗಿಲಿಟ್ಟವ್ರೆ.
ಇಲ್ಲ ಬಾಗಿಲು ಹೊಡೆದ್ಬಿಟ್ರೆ ಅಲ್ಲಿ ಯಾರು ಸಂಧ್ಯಾಗ ಅಡ್ಡಾಡ್ತಾರಂತ.
ಓಕೆ.
ಸೊ ಏನಾಗಿದೆ, ಎನರ್ಜಿ ಏನದ ರಾಕ್ಷಸ ಚಾಲು ಆಗಿಬಿಡ್ತಿ.
ಓ ಹಂಗಾಗಿ
ರಾಕ್ಷಸ ತತ್ವ ಚಾಲುವಾಗಿ ಎಲ್ಲ ಇದ್ದವ್ರ ಮನೆ ಹೊರಗೆ ಹಾಕೋದು, ಅದನ್ನು ಕ್ಲೋಸ್ ಮಾಡಿದ್ದಾರೆ.
ಓಕೆ. ಅದು ಚಾಲು ಇದ್ದಿದ್ರೆ ಅಟ್ಲೀಸ್ಟ್ ಬ್ಯಾಲೆನ್ಸ್ ಆಗೋದು.
ಹಾಂ, ಏನೋ ಆಗಿ ಬ್ಯಾಲೆನ್ಸರ್ ಹಾಕಿತ್ತು.
ಹೌದು.
ಸೊ ನಾ ಹೇಳಿದೆ ಅದನ್ನು ಕ್ಲೋಸ್ ಮಾಡಿದರೆ ಹೌದು, ಅಲ್ಲಿ ಸಂಧ್ಯಾಗ ಯಾರು ಅಡ್ಡಾಡ್ತಾರಂತ, ಏನು ಅಡ್ಡಾಡ್ತಾರೆ ಅಷ್ಟರು ಮನೆ ಬಿಟ್ಟು ಹೋಗ್ತೀರ ನೋಡು ಅಂತ ಹೇಳಿದೆ.
ಹ್ಞೂ
ಆಮೇಲೆ ಅವ್ರು ಅದನ್ನು ಮಾಡಿದ್ರಿಲ್ಲ ಗೊತ್ತಿಲ್ಲ, ಇಷ್ಟು ಮಾತ್ರ ಚೇಂಜಸ್ ಮಾಡಿದರು.
ಹ್ಞೂ
ಅವರೊಂದು ನಲವತ್ತೆರಡನೇ ದಿವ್ಸಕ್ಕೆ ಆ ಯಜಮಾನ ವಾಪಸ್ ಮನೆಗೆ ಬಂದ ಸರ್.
Forty eight days, forty two days.
ಬಂದು ಆಮೇಲೆ ಕೇಳ್ತಾಳೆ, ನಾವು ಗಂಡ ಹೆಂಡತಿ ಚೆನ್ನಾಗಿರೋಣ, ಅವ್ರು ಏನೋ ಹಾಳಾಗೋಗಲ್ಲ ಮಕ್ಕಳು, ಈ ರೀತಿ ಚೇಂಜಸ್ ಆಯ್ತು ಸರ್.
ಹಾಂ ಸೊ ಮತ್ತೆ ಬೆರ್ಕೊಂತು ಕುಟುಂಬ.
ಬರ್ಕೊಂತು. ಹೌದು ಸರ್, ನೀವು ಹೇಳಿದ್ರಲ್ಲ ಏನಾಗತ್ತಾ, ದೇವರು ಹೋದ ಬೆಂಕಿಯಲ್ಲಿ ಟ್ರೈನ್ ಆಗತ್ತಾ, ಬೆಂಕಿ ಹೋದ ದೇವ್ರ ಮನೆಗೆ ಟ್ರೈನ್ ಆಗತ್ತಾ ಅಂತ ಇದೇ ಕಾರಣ ಆಗುತ್ತೆ ಸರ್.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೆಲ್ಲ ವಿಚಾರಗಳು ಕೇಳ್ತಾ ಇದ್ದರೆ ಸಣ್ಣ ಪುಟ್ಟ ಮಾಡೋ ಮಿಸ್ಟೇಕ್ಗಳು ನಾವು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಏನೋ ಕೆಲವೊಂದಷ್ಟು ಬದಲಾವಣೆ ಮಾಡ್ಕೊತೀವಿ. ಅನುಕೂಲವಾಗೈತೆ, ರಸ್ತೆ ನೀಟಾಗೈತೆ, ಹತ್ರವಾಗಿ ನಾವು ಹೋಗ್ಬೋದು ಅಂತ. ಬಟ್ ಆ ದಿಕ್ಕುಗಳು ನಮ್ಗೆ ಗೊತ್ತಿಲ್ಲದೆ ನಾವು ಮಾಡ್ಕೊಳೋ ಮಿಸ್ಟೇಕು ನಮ್ಮ ಇಡೀ ಕುಟುಂಬಕ್ಕೆ ಡ್ಯಾಮೇಜ್ ಮಾಡಿ ಬಿಸಾಕ್ಬಿಡುತ್ತೆ. ಸೊ ಆ ಥರದ ಕೇಸುಗಳು, ಯಾಕಂದರೆ ರಾಜುಗೌಡ ಅವರು ಸಾಕಷ್ಟು ಮನೆಗಳು ಸುತ್ತಾಡಿದ್ದಾರೆ, ಸಾಕಷ್ಟು ವಾಸ್ತುಗಳು ಒಂದು ಪರಿಹಾರಗಳು ಕೊಟ್ಟಿದ್ದಾರೆ. ಅವ್ರಿಗಿರೋ ಅನುಭವ, ಆ ಎಕ್ಸ್ಪೀರಿಯೆನ್ಸು, ರಿಸಲ್ಟ್ಗಳು ನೋಡಿ ಇಲ್ಲ ಇದೇ ಸರಿ ಅಂತೇಳಿ ಅವರು ಅದನ್ನು ಎಲ್ಲರಿಗೂ ನಿಮ್ಮ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇರೋದು.
ಹೇಳ್ತಾ ಇದ್ದೀನಿ.
ಸೊ ಇದನ್ನು ಸಾಧ್ಯವಾದರೆ ತಾವು ಬಳಸ್ಕೋಬೇಕು, ಇಲ್ಲಾಂದರೆ ಇನ್ನೂ ಯಾರಿಗಿದು ಅವಶ್ಯಕತೆ ಇದೆ ಅವ್ರಿಗಾದರೂ ಈ ವಿಡಿಯೋನ ತಲುಪಿಸಿದ್ರೆ ಅವ್ರಿಗಾದರೂ ಇದು ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ನೆಕ್ಸ್ಟ್ ಇದೇ ಥರದ್ದು ಬೇರೆ ಬೇರೆ ವಿಚಾರಗಳನ್ನ ನಾನು raju gouda patil ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.